ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮನೆ ಮನೆಯಲ್ಲೂ ಇರ್ತಕ್ಕಂಥ ಸರ್ವ ಮಹಿಳಾ ಜನಾಂಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಬ್ಬವನ್ನು ಬೇರೆ ರೀ ಹಬ್ಬಗಳ ರೀತಿ ಅದಕ್ಕಿಂತ ಅತ್ಯುನ್ನತವಾಗಿ ಮಾಡಿದಾಗ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಕೃತಜ್ಞತೆ ತೋರಿಸಿದಂತಾಗುತ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವು ಒಲೆ ಉರ್ಬೇಕಾಗಿದ್ದಂಥ ಸಂದರ್ಭವಿತ್ತು, ಆದರೆ ಇವತ್ತು ಹೊರಗಡೆ ನಿಂತು ಸಾರ್ವಜನಿಕರ ಸಮ್ಮುಖದಲ್ಲಿ ಒಂದು ವಿಶೇಷ ರೀತಿಯಲ್ಲಿ ನೀವು ಸ್ಪರ್ಧೆ ಮಾಡುವಂಥ ಒಂದು ಕೆಲಸ ಮತ್ತು ಅವರ ಧ್ಯೇಯ ಏನೆಂದರೆ ಮಹಿಳೆಯರಿಗೆ ಸಾರ್ವತ್ರಿಕವಾಗಿ ಹಕ್ಕನ್ನು ಕೊಡಬೇಕು ಎಂಬುದೇ ಅವರ ಗುರಿ ಹಾಗೂ ಅವರ ಛಲ.
ಉದ್ದೇಶ.
ಅದಕ್ಕೋಸ್ಕರ ಜೈ ಭೀಮ್, ಜೈ ಕರ್ನಾಟಕ.
ನಿಮ್ಮ ಹೆಸರು?
ಸುಧಾ ಹನುಮ.
ಓಕೆ.
ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು ಸರ್ವ ವರ್ಗ ಹಾಗೂ ಸರ್ವ ಜನಾಂಗಕ್ಕೆ ಹಾಗೂ ಮಹಿಳಾ ಮಣಿಗಳಿಗೆ ವಿಶೇಷವಾದ ಶುಭಾಶಯಗಳು. ನೂರ ಮೂವತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಹಾರ್ದಿಕ ಹಾಗೂ ಮುಂದಿನ ಮುಂದೆ ಬರುವ ಶುಭಾಶಯಗಳು. ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ಜನ್ಮದಿನದಂದು ಬರೀ ನಮಗೆ ಮೀಸಲು ಎಂಬುದು ತಪ್ಪು, ಮಹಿಳಾ ಮಣಿಗಳಿಗೆ ನೂರಕ್ಕಿಂತ ಹೆಚ್ಚಿನ ಪಟ್ಟು ಮಹಿಳಾ ಮಣಿಗಳು ಮೀಸಲಾಗಿರ್ತಾಗಿರ್ತಕ್ಕಂಥ ಹೆರಿಗೆ ಭತ್ಯ ಹಾಗೂ ಅವರಿಗೆ ಸಕಲ ಸವಲತ್ತುಗಳನ್ನು ಸಹ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಹಾಗೂ ಅವರ ಹಬ್ಬವನ್ನು ಬೇರೆ ರೀತಿಯ ಹಬ್ಬಗಳಿಗಿಂತ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡುವಂತ ಒಂದು ಸಂಸ್ಕೃತಿಯನ್ನು ಬಳಸಿಕೊಳ್ಳತಕ್ಕಂಥದ್ದು ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಬಹಳ ಅಪರೂಪವಾದ ಸಂಗತಿ. ಈ ಸಂಗತಿಯನ್ನು ಮರೆಯದೆ ಎಲ್ಲಾ ವರ್ಗದ ಹೆಣ್ಣು ಮಕ್ಕಳು ಸಹ ಅಂಬೇಡ್ಕರ್ ಜಯಂತಿ ಹಾಗೂ ಅಂಬೇಡ್ಕರ್ ವಿಚಾರದಲ್ಲಿ ಎಲ್ಲರೂ ತಲೆಬಾಗಿ ನಮಸ್ಕರಿಸಿ ತಲೆಬಾಗಿ ಅವರಿಗೆ ಹಬ್ಬ ಆಚರಣೆಯನ್ನು ಮಾಡುವುದು ಅತಿ ಸೂಕ್ತವೆಂದು ನಮ್ಮ ಸರ್ವ ಜನಾಂಗವೂ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆಯನ್ನು ಈಡೇರಿಸತಕ್ಕಂಥದ್ದು ಮಹಿಳಾ ಮಣಿಗಳಲ್ಲಿರುವುದರಿಂದ ಮಹಿಳಾ ಮಣಿಗಳು ದಯವಿಟ್ಟು ಈ ಕಡೆ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಜೈ ಭೀಮ್, ಜೈ ಭೀಮ್.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಸುಧಾ ಹನುಮ.